Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಪಾಕಿಸ್ತಾನ ಪದೇ ಪದೇ ಜಗತ್ತಿನ ಎದುರು ಮಾನವನ್ನ ಕಳೆದುಕೊಳ್ತಾ ಇದೆ. ಅದರಲ್ಲೂ ಈ ಬಾರಿ ತನ್ನ ಚುನಾವಣೆ ವಿಚಾರದಲ್ಲಿ ಪಾಕಿಸ್ತಾನದ ಮಾನ ಬೀದಿ ಪಾಲಾಗಿ ಹೋಗಿದೆ. ಹೀಗೆ ಇನ್ನೂ ಹಳೆ ಗಾಯ ಹಸಿಯಾಗಿ ಇರುವಾಗಲೇ America ಕೂಡ ಪಾಕಿಸ್ತಾನಕ್ಕೆ ಆಘಾತವನ್ನ ನೀಡಿದೆ. ಹಾಗಾದ್ರೆ ಏನದು ಆಘಾತ? ಪಾಕಿಸ್ತಾನ ತನ್ನ ಬಳಿ ಇಲ್ಲದಿರುವಂತಹ ಮಾನವನ್ನ ಹೇಗೆ ಕಳೆದುಕೊಂಡಿದೆ? ಬನ್ನಿ ನೋಡೋಣ. ಕಳೆದ ತಿಂಗಳು ಚುನಾವಣೆ ನಡೆಸಲು ಪರದಾಡಿದ್ದಂತಹ ಪಾಕಿಸ್ತಾನ ಹಂಗೋ ಹಿಂಗೋ ಈಗ ಹೊಸ ಸರ್ಕಾರವನ್ನು ರಚನೆ ಮಾಡಿದೆ. ಹೀಗಿದ್ದಾಗ ಪಾಕಿಸ್ತಾನ ಚುನಾವಣೆಯೇ ಒಂದು ದೊಡ್ಡ ಮೋಸ ಅಂತ ಗಂಭೀರ ಆರೋಪ ಮಾಡಲಾಗಿತ್ತು. ಇದೀಗ America ಕೂಡ ಅದೇ ಮಾತು ಹೇಳಿದೆ. ಪಾಕಿಸ್ತಾನದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಅಕ್ರಮಗಳು ನಡೆದಿರೋದನ್ನ America ಉಲ್ಲೇಖ ಮಾಡಿದೆ. ಇದರ ಜೊತೆಗೆ ಪಾಕಿಸ್ತಾನಕ್ಕೆ ಅಗತ್ಯ ಇರುವಂತಹ ಸಹಕಾರ ನೀಡೋದಾಗಿ America ಹೇಳಿದೆ. ಈ ಮೂಲಕ ಒಂದ್ ಕಡೆ ಪಾಕಿಸ್ತಾನ ಮಾನವನ ಕಳೆದುಕೊಂಡ್ರೂ ಅಮೆರಿಕದ ನೆರವನ್ನ ಪಡೆಯಲು ಮತ್ತೊಮ್ಮೆ ಕಾಲು ಹಿಡಿಯುವಂತಹ ಮುನ್ಸೂಚನೆ ಸಿಕ್ಕಿದೆ. ಇನ್ನು ಅಮೆರಿಕದ ಸಹಾಯಕ ವಿದೇಶಾಂಗ ಕಾರ್ಯದರ್ಶಿ ಪಾಕಿಸ್ತಾನದ ಚುನಾವಣೆ ಅಕ್ರಮದ ಬಗ್ಗೆ ಮಾತನಾಡಿದ್ದಾರೆ. ಹಿಂಸಾಚಾರದ ಬೆದರಿಕೆ ಇದ್ರೂ ಕೂಡ ಆರು ಕೋಟಿಗೂ ಹೆಚ್ಚು ಪಾಕಿಸ್ತಾನಿಯರು ಮತವನ್ನ ಚಲಾಯಿಸಿದ್ರು ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಆಯ್ಕೆ ಮಾಡಿದ್ದಕ್ಕಿಂತ ಶೇಕಡ ಐವತ್ತರಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರನ್ನ ಸಂಸತ್ತಿಗೆ ಆಯ್ಕೆ ಮಾಡಿದ್ರು ಅಂತ ಅಂದಿದ್ದಾರೆ. ಈ ಮೂಲಕವಾಗಿ ಪಾಕಿಸ್ತಾನದ ಚುನಾವಣಾ ಅಕ್ರಮ ಈಗ ಜಾಗತಿಕ ಮಟ್ಟದಲ್ಲೂ ಸದ್ದು ಮಾಡ್ತಾ ಇದೆ. ಹೀಗೆ ಪಾಕಿಸ್ತಾನದ ರಾಜಕಾರಣಿಗಳ ಬಣ್ಣ ಮತ್ತೊಮ್ಮೆ ಬಯಲಾಗಿದೆ. ಇನ್ನು ಸಂಬಳ ಬೇಡ ಎಂದ ರಾಜಕಾರಣಿಗಳು. ಹೀಗೆ ಪಾಕಿಸ್ತಾನದ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಎಂಬ ಆರೋಪಗಳ ನಡುವೆಯೂ ಪಾಕಿಸ್ತಾನದ ರಾಜಕಾರಣಿಗಳು ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಅದೇನು ಅಂತ ಅಂದ್ರೆ, ಇದೀಗ ಪಾಕಿಸ್ತಾನದಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ, ಹೀಗಾಗಿ ನಮಗೆ ಸಂಬಳ ಬೇಡ ಅಂತ ಅಂದಿದ್ದಾರೆ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಮತ್ತು ಅವರ ಸಂಪುಟ ಸದಸ್ಯರು. ಇದರ ಜೊತೆಯಲ್ಲಿ ತಮಗೆ ಸಿಗುವಂತಹ ಇತರ ಸೌಲಭ್ಯಗಳನ್ನು ಕೂಡ ಪಡೆಯದೇ ಇರಲು ನಿರ್ಧರಿಸಿದ್ದಾರಂತೆ. ಈ ನಡುವೆ ಇದು ಒಂದು ಡ್ರಾಮಾ ಎಂಬ ಆರೋಪವನ್ನ ಪಾಕಿಸ್ತಾನದ ಪ್ರಜೆಗಳು ಮಾಡ್ತಾ ಇದ್ದಾರೆ. ಅಂದಹಾಗೆ ಪಾಕಿಸ್ತಾನ ಆರ್ಥಿಕವಾಗಿ ಬೀದಿಗೆ ಬಿದ್ದಿದೆ. ಹೀಗಿದ್ದಾಗ ಅಲ್ಲಿನ ಜನರಿಗೆ ಒಂದು ಹೊತ್ತಿನ ಊಟ ಕಲ್ಪಿಸೋದಕ್ಕೂ ಪಾಕಿಸ್ತಾನ ಸರ್ಕಾರ ಅಸಹಾಯಕ ಸ್ಥಿತಿಗೆ ತಲುಪಿದೆ. ಈ ಸಮಯದಲ್ಲೇ ಅನಗತ್ಯ ಖರ್ಚು ವೆಚ್ಚವನ್ನು ಕಡಿತಗೊಳಿಸಲು ಕಠಿಣ ಕ್ರಮವನ್ನು ಜಾರಿ ತರಲು ಸಭೆ ಕೂಡ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಇಂತಹ ತೀರ್ಮಾನವನ್ನ ಕೈಗೊಳ್ಳಲಾಗಿದೆಯಂತೆ. ಇಷ್ಟಲ್ಲದೆ ಸರ್ಕಾರದ ಹಣದಲ್ಲಿಯೇ ತೆರಳುವಂತಹ ವಿದೇಶಿ ಪ್ರವಾಸಗಳಿಗೆ ಈಗಾಗಲೇ ನಿರ್ಬಂಧವನ್ನ ಹೇರಿದೆ ಅಲ್ಲಿನ ಸರ್ಕಾರ. ಈ ಹಿನ್ನೆಲೆ ಸಚಿವರು, ಜನಪ್ರತಿನಿಧಿಗಳು ಹಾಗೆ ಸರ್ಕಾರಿ ಅಧಿಕಾರಿಗಳು ಅನುಮತಿ ಇಲ್ಲದೆ ಸರ್ಕಾರಿ ಹಣವನ್ನ ಬಳಸಿ ವಿದೇಶಿ ಪ್ರವಾಸವನ್ನ ಕೈಗೊಳ್ಳುವಂತಿಲ್ಲ. ಹೀಗಿದ್ದಾಗಲೇ ತಮ್ಮ ಸಂಬಳವನ್ನ ಪಾಕ್ ರಾಜಕಾರಣಿಗಳು ಬಿಟ್ಟುಕೊಡಲು ಮುಂದಾಗಿದ್ದಾರೆ. ಸ್ನೇಹಿತರೆ, ಇವ್ರು ದುಡ್ಡು ತಗೊಳ್ಳಲ್ಲ, ಸಂಬಳವನ್ನ ತಗೊಳ್ಳಲ್ಲ ಅಂತ ಏನ್ ಹೇಳ್ತಿದಾರಲ್ವಾ, ಪಾಕಿಸ್ತಾನದಲ್ಲಿ ದುಡ್ಡೇ ಇಲ್ಲ ಅಂತ ಅನಿಸ್ತಾ ಇದೆ. ಹಾಗಾಗಿ ಇವರು ದುಡ್ಡು ಬೇಡ ಅನ್ನುವಂಥ ಮೂಲಕ ತಾವೊಂದು ದೊಡ್ಡ ಜನ ಅನ್ನೋದನ್ನ ಪ್ರತಿಬಿಂಬಿಸ್ತಾ ಇದ್ದಾರೆ ಅನ್ನುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
Arunachal Pradesh ಎಂದಿಗೂ ಭಾರತದ ಭೂಭಾಗವೇ ಅಂತ America ಗುರುತಿಸುತ್ತದೆ ಅಂತ ಹೇಳುವ ಮೂಲಕ ಸದಾ ತನ್ನ ಮೂಲ ಪ್ರದೇಶ ಎಂದು ವಾದಿಸುವ ಚೀನಾ ನಡೆಯನ್ನ ಯುನೈಟೆಡ್ ಸ್ಟೇಟ್ಸ್ ಅಧಿಕಾರಿ ಖಂಡಿಸಿದ್ದಾರೆ. ವಾಸ್ತವ ಗಡಿ ನಿಯಂತ್ರಣ ರೇಖೆಯ ಸುತ್ತ ಪ್ರಾದೇಶಿಕ ಹಕ್ಕುಗಳನ್ನು ಮುಂದಿಡುವಂತಹ ಯಾವುದೇ ಪ್ರಯತ್ನಗಳನ್ನ America ಬಲವಾಗಿ ವಿರೋಧಿಸುತ್ತದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ನ ಉಪವಕ್ತಾರ ವೇದಾಂತ್ ಪಟೇಲ್ ಅವರು ಎಂದಿನಂತೆಯೇ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುವಾಗ ಚೀನಾ ನಡೆಯನ್ನು ಖಂಡಿಸಿದರು. ಯುನೈಟೆಡ್ ಸ್ಟೇಟ್ಸ್ Arunachal Pradesh ವನ್ನ ಭಾರತೀಯ ಭೂಪ್ರದೇಶ ಅಂತ ಗುರುತಿಸುತ್ತದೆ ಮತ್ತು ವಾಸ್ತವ ನಿಯಂತ್ರಣ ರೇಖೆಯಾದ್ಯಂತ ಆಕ್ರಮಣಗಳು ಅಥವಾ ಅತಿಕ್ರಮಣಗಳು ಮಿಲಿಟರಿ ಅಥವಾ ನಾಗರಿಕರ ಮೂಲಕ ಪ್ರಾದೇಶಿಕ ಹಕ್ಕುಗಳನ್ನು ಮುಂದಿಡುವ ಯಾವುದೇ ಏಕಪಕ್ಷೀಯ ಪ್ರಯತ್ನಗಳನ್ನು ನಾವು ಬಲವಾಗಿ ವಿರೋಧಿಸುತ್ತೇವೆ ಎನ್ನುವ ಮೂಲಕ ಚೀನಾಗೆ ಖಡಕ್ ಸಂದೇಶವನ್ನು ರವಾನಿಸಿದರು. ಚೀನಾದ ರಕ್ಷಣಾ ಸಚಿವಾಲಯದ ವಕ್ತಾರ ಹಿರಿಯ ಕರ್ನಲ್ ಜಾಂಗ್ ಸಿಯೋಗಾಂಗ್ ಭಾರತವು ಅಕ್ರಮವಾಗಿ ಸ್ಥಾಪಿಸಿರುವಂತಹ ಅರುಣಾಚಲ ಪ್ರದೇಶವನ್ನ ಬೀಜಿಂಗ್ ಎಂದಿಗೂ ಕೂಡ ಅಂಗೀಕರಿಸೋದಿಲ್ಲ ಮತ್ತು ದೃಢವಾಗಿ ವಿರೋಧಿಸುತ್ತದೆ ಅಂತ ಹೇಳಿಕೆ ನೀಡಿದ ಮೂರು ದಿನಗಳ ಬಳಿಕ ಯುಎಸ್ ಅಧಿಕಾರಿಯ ಈ ಹೇಳಿಕೆ ಬಂದಿದೆ. ಇನ್ನು ಚೀನಾದ ಹೇಳಿಕೆಯನ್ನ ಅಸಂಬದ್ಧ ಎಂದಿರುವಂತಹ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್, Arunachal Pradesh ಹಿಂದೆ, ಇಂದು ಮತ್ತು ಎಂದೆಂದಿಗೂ ಭಾರತದ ಅವಿಭಾಜ್ಯ ಮತ್ತು ಬೇರ್ಪಡಿಸಲಾಗದ ಭಾಗ ಅಂತ ಪುನರುಚ್ಚರಿಸಿದ್ದಾರೆ. ಇನ್ನು ಈ ವಿಷಯದಲ್ಲಿ ಆಧಾರರಹಿತ ವಾದಗಳನ್ನು ಮಂಡಿಸುವ ಮತ್ತು ಅಂತಹ ಹಕ್ಕುಗಳಿಗೆ ಯಾವುದೇ ಮಾನ್ಯತೆಯನ್ನು ನೀಡೋದಿಲ್ಲ. ಅರುಣಾಚಲ ಪ್ರದೇಶವು ಭಾರತದ ಅವಿಭಾಜ್ಯ ಮತ್ತು ಬೇರ್ಪಡಿಸಲಾಗದ ಭಾಗವಾಗಿದೆ. ಅಲ್ಲಿನ ಜನರು ನಮ್ಮ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ಮೂಲಸೌಕರ್ಯ ಯೋಜನೆಗಳಿಂದ ಪ್ರಯೋಜನ ಪಡೆಯುವುದನ್ನ ಮುಂದುವರಿಸ್ತಾರೆ ಅಂತ ರಣಧೀರ್ ಜೈಸ್ವಾಲ್ ತಿಳಿಸಿದ್ದಾರೆ. ಇನ್ನು ಅರುಣಾಚಲ ಪ್ರದೇಶಕ್ಕೆ ಪ್ರಧಾನಿ Narendra Modi ಯವರು ಭೇಟಿ ನೀಡಿದ್ದಕ್ಕೆ ಈ ತಿಂಗಳ ಆರಂಭದಲ್ಲಿ ಚೀನಾ ಖಂಡಿಸಿತು. ಮೋದಿ ತಮ್ಮ ಭೇಟಿಯ ಸಮಯದಲ್ಲಿ ಸೆಲಾ ಸುರಂಗವನ್ನು ಉದ್ಘಾಟಿಸಿದರು. ಇದು ವಿಶ್ವದ ಅತಿ ಉದ್ದದ ದ್ವಿಪಥ ಸುರಂಗವಾಗಿದ್ದು, ಉತ್ತರ ಭಾಗದಲ್ಲಿ ಚೀನಾದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವ ತವಾಂಗ್ಗೆ ಎಲ್ಲಾ ರೀತಿಯ ಸಂಪರ್ಕವನ್ನು ಖಚಿತಪಡಿಸುತ್ತದೆ. ಎಂಟುನೂರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾದಂತಹ ಈ ಸುರಂಗವು ವಾಸ್ತವ ಗಡಿ ನಿಯಂತ್ರಣದ ಉದ್ದಕ್ಕೂ ಭಾರತೀಯ ಸೇನಾಪಡೆಗಳು ಮತ್ತು ಶಸ್ತ್ರಾಸ್ತ್ರಗಳ ಉತ್ತಮ ಚಲನೆಗೆ ಅವಕಾಶ ನೀಡುತ್ತದೆ. ಇದು ಚೀನಾದ ಹೊಟ್ಟೆ ಉರಿಗೆ ಕಾರಣವಾಗಿದ್ದು, ಭಾರತವು ಅಕ್ರಮವಾಗಿ ಸ್ಥಾಪಿಸಿದ ಅರುಣಾಚಲ ಪ್ರದೇಶವನ್ನ ಎಂದಿಗೂ ಕೂಡ ಭಾರತದ ಭೂಭಾಗ ಅಂತ ಚೀನಾ ಗುರುತಿಸೋದಿಲ್ಲ ಮತ್ತು ದೃಢವಾಗಿ ವಿರೋಧಿಸುತ್ತದೆ ಅಂತ ಹೇಳಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.